ಶ್ರೀ ಕೃಷ್ಣ ಸಾರ. ಭಗವಂತ ನಮಗೆ ಮಾರ್ಗದರ್ಶನ ಮಾಡಬೇಕಾದರೆ ನಾವು ನಮ್ಮ ಅಹಂಕಾರವನ್ನು ತೊರೆದು ಆತನಲ್ಲಿ ಸಂಪೂರ್ಣ ಶರಣಾಗಬೇಕು. ಆಗ ಖಂಡಿತ ನಮಗೆ ಮಾರ್ಗದರ್ಶನ ಸಿಗುತ್ತದೆ. Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆರನೇ ದಿನ ಅಂದರೆ ಕಾತ್ಯಾಯಿನಿ ದೇವಿನ ನಾವು ಆರಾಧಿಸ್ತಾ ಇದ್ದೀವಿ. ಬನ್ನಿ, ಇವತ್ತು ಯಾವ ಬಣ್ಣ ಪ್ರತಿಯೊಂದು ಇನ್ ಡೀಟೇಲಾಗಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ಕಂಪ್ಲೀಟ್ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂದರೆ ರಮ್ಯಾ ಪುನೀತ್ ವ್ಲಾಗ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಕಂಪ್ಲೀಟ್ ವಿಡಿಯೋನ ಚೆಕ್ ಮಾಡಿ. ಇವತ್ತು ಕಾತ್ಯಾಯಿನಿ ದೇವಿ ಅಮ್ಮನವ್ರನ್ನ ಆರಾಧಿಸ್ತಾ ಇದ್ದೀವಿ. ಬಣ್ಣ ಬಂದು ಕೆಂಪು ಬಣ್ಣ ಆ್ಯಂಡ್ ನೈವೇದ್ಯಕ್ಕೆ ಜೇನುತುಪ್ಪದಿಂದ ಮಾಡಿರೋಂಥ ಯಾವುದಾದ್ರೂ ಖಾದ್ಯವನ್ನು ನಾವು ಬಳಸ್ಬೋದು. ಅದಾದ ನಂತರ ಟೈಮಿಂಗ್ಸ್ ಬಂದುಬಿಟ್ಟು ಅಂದರೆ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತಾ, ಗುರು ಗ್ರಹಕ್ಕೆ ಅಧಿದೇವತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ.